ಆ ಸ್ನೇಹಿತರೆ, ನೀವು ಎಂಬತ್ತು ತೊಂಬತ್ತನೇ ಇಸ್ವಿಲಿ ಓದ್ಬೇಕಾದ್ರೆ ಜನ್ನ ರನ್ನ ಪನ್ನದ ಬಗ್ಗೆ ಉಲ್ಲೇಖ ಇತ್ತು. ಜನ್ನನ ಹಳೆಗನ್ನಡದ ಕವಿಗಳು, ಕಥೆಗಳು ನೀವು ಓದಿರ್ಬೋದು. ಸೊ ಜನ್ನ ಬರೆದಂತ ಯಶೋಧರ ಚರಿತ್ರೆ ಅಂತ ಹೇಳಿ ಅದ್ಭುತವಾದ ಕಾವ್ಯನ ನೀವು ಓದಿದ್ರೆ ನಿಮ್ಗೆ ಗೊತ್ತಿರ್ಬೋದು ಅದ್ರ ಬಗ್ಗೆ. ಸೊ ಇವತ್ತು ನಾವು ಜನ್ನಾಪುರದಲ್ಲಿದ್ದೀವಿ. ಈ ಜನ್ನಾಪುರದ ಇತಿಹಾಸವನ್ನ ನಾವು ಸ್ವಲ್ಪ ಮೆಲ್ಕಾಕ್ತಾ ಹೋದ್ರೆ, ಗೌಡ್ರು ತಮ್ಮ ಪುಸ್ತಕ, ಹಲವು ಪುಸ್ತಕಗಳಲ್ಲಿ ಜನ್ನಾಪುರದ ಬಗ್ಗೆ ಉಲ್ಲೇಖ ಇದೆ. ಸೊ ನೀವು ಇತ್ತೀಚೆಗೆ ಕತೆ ಹೇಳುತ್ತಿವೆ ಕಲ್ಲುಗಳ ಎಂಬ ಒಂದು ಪುಸ್ತಕದಲ್ಲಿ ಮೇಕಂದ ಲಕ್ಷ್ಮಣ್ ಗೌಡ್ರು ಜನ್ನಾಪುರದನ್ನ ಉಲ್ಲೇಖ ಮಾಡಿದ್ದಾರೆ. ಸೊ ಜನ್ನಾಪುರ ಹೆಸರು ಬರಲು ಕಾರಣ ಏನು ಅಂದ್ರೆ, ಈ ಜನ್ನ ಈ ಹೊಯ್ಸಳ ಸಾಮ್ರಾಜ್ಯದ ಒಂದು ಕ ಪ್ರಸಿದ್ಧ ಕವಿ ಆಗಿರ್ತಾನೆ. ಪ್ರಸಿದ್ಧ ಕವಿದ ಆದಾಗ ಈಗಿನ ಒಂದು ಏನು ಊರು ಬಗೆ ಅಂತ ಹೇಳ್ತಾರೆ, ಅವಾಗೆ ಹೂವಿನ ಬಾಗೆ ಅಂತ ಆಗಿತ್ತು. ಆ ಹೂವಿನ ಬಾಗೆಯಲ್ಲಿ ಜನ್ನ ತನ್ನ ಹುಟ್ಟೂರಾಗಿತ್ತು. ಅಲ್ಲಿಂದ ತನ್ನ ಆಸ್ಥಾನಕ್ಕೆ ಬರ್ತಾ ಇದ್ದ. ನಂತರ ಆಸ್ಥಾನಕ್ಕೆ ಬರ್ತಾ ಇರ್ಬೇಕಾದ್ರೆ ಈ ಒಂದು ಏನು ಈ ಹೊಯ್ಸಳ ರಾಜ ಏನ್ ಮಾಡ್ತಾನೆ, ಇವನಿಗೆ ಒಂದು ಉಂಬಳಿಯಾಗಿ ಒಂದು ಪಟ್ಟಣವನ್ನು ಕೊಡ್ತಾರೆ, ಈ ಪ್ರದೇಶನ ಕೊಡ್ತಾರೆ. ಯಾರು ಜನ್ನನಿಗೆ ಪ್ರದೇಶ ಕೊಡ್ತಾರೆ. ಅಂದಿನಿಂದ ಜನ್ನ ಜನ್ನ ಹುಟ್ಟಿದಂತ ಇರುವಂತ ಊರು ಜನ್ನಾಪುರ ಆಗುತ್ತೆ. ಪುರ ಅಂದ್ರೆ ಪಟ್ಟಣ, ಹಾಗಾಗಿ ಜನ್ನಾಪುರ ಹಾಗೆ ಅದು ದೊಡ್ಡದಾಗ್ತಾ ಬರುತ್ತೆ. ಈಗ ತುಂಬಾ ಅದ್ಭುತವಾದಂತ ಊರಾಗಿದೆ. ಜನ್ನಾಪುರ ಬರಲು ಕಾರಣ ಏನು ಅಂದ್ರೆ ಜನ್ನನ ಊರಾದ್ರಿಂದ ಜನ್ನಾಪುರ ಅಂತ ಹೇಳಿದ್ರೆ. ನನ್ನ ಹಿಂದೆ ಕಾಣೋದು ಕಾಣೋದು ಹೋಗ್ಬೋದು, ಇಲ್ಲಿ ಸಕಲೇಶ್ಪುರ ಹೋಗ್ಬೋದು, ಹಾಗೆ ಈ ಕಡೆ ಹೋದ್ರೆ ಬೇಲೂರು ಹೋಗ್ಬೋದು. ಈಗ ನನ್ನ ಮುಂದೆ ಹೋಗುವಂಥದ್ದು ಬೇ ಮೂಡಿಗೆರೆಗೆ ಬರುತ್ತೆ. ಸೊ ಮೂಡಿಗೆರೆ ಈ ಕಡೆ ಹೋಗ್ಬೋದು. ನಾವು ಇವಾಗ ಆ ಜನ್ನಾಪುರದ ಉಗಮ ಗೊತ್ತಾಯ್ತು. ಜನ್ನಾಪುರ ಉಗಮ ಆದ್ಮೇಲೆ ಇದಕ್ಕೆ ಮುಂದೆ ಆ ಮುದ್ರೆ ಮನೆ ಅಂತ ಬರುತ್ತೆ, ಅದ್ರ ಮುಂದೆ ಮುದ್ಕಿಪುರ ಅಂತ ಬರುತ್ತೆ. ನಿಮಗೆ ನಾನು ಆ ಜ ಜನ್ನಾಪುರದ ಉಗಮ ಹೇಗಾಯ್ತು ಅಂತ ನಿಮ್ಗೆ ಹೇಳಿದೆ. ಹಾಗೆ ನಮ್ಮ ಮುದ್ಕಿ ಮುದ್ಕಿಪುರ ಅಥವಾ ಮುತ್ತಿಗೆಪುರ ಮುದ್ರೆ ಮನೆ ಹೇಗೆ ಬಂತು ಅಂತ ನಾನು ನಿಮ್ಗೆ ಹೇಳುವ ಒಂದು ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ, ನಾವು ಮುದ್ರೆ ಮನದ ಇತಿಹಾಸವನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ. ಸ್ನೇಹಿತರೆ, ನಾವು ಮುದ್ರೆ ಮನೆ ಹತ್ರ ಇದೀವಿ. ಮುದ್ರೆ ಮನೆ ಏನು ಅಂತಂದ್ರೆ, ಈ ಮುದ್ರೆ ಮನೆಯ ಪ್ರದೇಶದಲ್ಲಿ ಮೊದಲು ಒಂದು ಟೆಜರಿ ಇತ್ತು. ಏನು ಅಂದ್ರೆ, ಹೊಯ್ಸಳರ ಸಾಮ್ರಾಜ್ಯದಲ್ಲಿ ಅವರು ತುಂಬಾ ಸಾಮಂತ ರಾಜರಾಗಿದ್ರು. ಸಾಮಂತ ರಾಜರಾದಾಗ ಆ ಮುದ್ರೆ ಮನೆಯಲ್ಲಿ ಈ ಪ್ರದೇಶದಲ್ಲಿ ಏನ್ ಮಾಡಿದ್ರು, ತನ್ನ ನಾಣ್ಯವನ್ನ ಮುದ್ರಣ ಮಾಡ್ತಾ ಇದ್ರು. ಹಾಗಾಗಿ ಇಲ್ಲಿ ಮುದ್ರೆ ಮುದ್ರೆ ಮನೆ ಅಂತ ಹೆಸರು ಬಂತು. ತನ್ನ ಸ್ವತಂತ್ರವಾದ ರಾಜ್ಯವನ್ನು ಕಟ್ಟಿದಾಗ ಹೊಯ್ಸಳ ಸಾಮ್ರಾಜ್ಯದವರು ಆ ಈ ಪ್ರದೇಶದಲ್ಲಿ ಒಂದು ನಾಣ್ಯವನ್ನು ತಯಾರು ಮಾಡ್ತಾ ಇದ್ರು ಅಂತ ಹೇಳಿ ಕಥೆಗಳಿದೆ. ಇದನ್ನು ಕೂಡ ಒಂದು ಮೇಕನಗದ್ದೆ ಲಕ್ಷ್ಮಣಗೌಡರು ಕತೆ ಹೇಳೋದು ಕಲ್ಲುಗಳಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಅಂದಿನಿಂದ ಇಂದಿನವರೆಗೂ ಮುದ್ರೆ ಮನೆ ಹಾಗೆ ಉಳಿದಿದೆ, ಮುದ್ರೆ ಮನೆ ಹಾಗೆ ಬೆಳೀತಾ ಬಂದಿದೆ. ಸೊ ಮುದ್ರೆ ಮನೆಯ ಕತೆ ಮುಂದೆ ನಿಮಗೆ ಮುತ್ತಿಗೆಪುರದ ಕತೆ ಹೇಳ್ತೀನಿ, ಯಾಕೆ ಮುತ್ತಿಗೆಪುರ ಬಂತು ಅಂತ ಹೇಳ್ತಾ. ಸ್ನೇಹಿತರೆ, ನಾವು ಇವತ್ತು ಮುತ್ತಿಗೆಪುರದಲ್ಲಿದ್ದೀವಿ. ಸೊ ಈ ಮುತ್ತಿಗೆಪುರ ಹೆಸರು ಯಾಕೆ ಬಂತು ಅಂತೇಳಿ ಎಲ್ಲೂ ದಾಖಲಾತಿಗಳಿಲ್ಲ. ಸೊ ಮಾಕನಹಳ್ಳಿ ದೊಡ್ಡಪ್ಪಗೌಡರು ಈ ಮುತ್ತಿಗೆಪುರದ ಬಗ್ಗೆ ಒಂದು ಒಂದು ಇತಿಹಾಸವನ್ನು ಬರೆದಿದ್ದಾರೆ, ಕಥೆಯನ್ನು ಬರೆದಿದ್ದಾರೆ. ಮುತ್ತಿಗೆಪುರ ಇದು ಗ್ರಾಮ ಏನಿದೆ, ಹಿಂದೆ ಹೊಯ್ಸಳರ ಕಾಲದಲ್ಲಿ ಈ ಪ್ರದೇಶಕ್ಕೆ ಇಲ್ಲಿಂದ ಹಿಂದೆ ಏನು ಮುದ್ರೆ ಮನೆ ಇದೆ, ಆ ಮುದ್ರೆ ಮನೆಗೆ ಅಲ್ಲಿ ಹೊಯ್ಸಳರ ಸಾಮ್ರಾಜ್ಯದಲ್ಲಿ ನಾಣ್ಯವನ್ನ ಮುದ್ರಣೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ, ಈ ಕೊಡಗಿನ ವೀರರು ಈ ಮುದ್ರೆ ಮನೆಗೆ ಮುತ್ತಿಗೆ ಹಾಕೋಕ್ಕೋಸ್ಕರ ಜನಗಳು ಇಲ್ಲಿ ಬಂದ್ರು. ಇಲ್ಲಿ ಬಂದು ಅರಸ ಅರಸರು ಏನ್ ಮಾಡಿದ್ರು, ಬಂದು ಮುದ್ದೆ ಈ ಪ್ರದೇಶವನ್ನ ಮುತ್ತಿಗೆ ಹಾಕಿದ್ರು. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಮುತ್ತಿಗೆ ಪರ ಅಂತ ಹೇಳಿ ಹೆಸರು ಬಂತು ಅಂತ ಹೇಳಿ ಮಾಕನಹಳ್ಳಿ ದೊಡ್ಡಪ್ಪಗೌಡರು ಒಂದು ಇಲ್ಲಿ ಒಂದು ಕಥೆಗಳನ್ನು ಬರ್ತಾರೆ. ಈ ಇತ್ತೀಚೆಗೆ ಕತೆ ಹೇಳುತ್ತಿದೆ ಕಲ್ಲುಗಳು ಅಮ್ಮ ಹೇಳಿ ನಮ್ಮ ಮೇಕನಗದ್ದೆ ಲಕ್ಷ್ಮಣಗೌಡರು ಕತೆ ಬರೆದ್ರೆ ಅದು ಅದರಲ್ಲಿ ಈ ಮುತ್ತಿಗೆಪುರದ ಒಂದು ಉಲ್ಲೇಖ ಇದೆ. ಹಾಗಾಗಿ ಈ ಪ್ರದೇಶವನ್ನ ಮುತ್ತಿಗೆಪುರ ಅಂತ ಬರಲು ಕಾರಣ ಹೊಯ್ಸಳ ಸಾಮ್ರಾಜ್ಯದಲ್ಲಿ ಇದಂತ ಅಪಾರ ಸಂಪತ್ತನ್ನ ಮುದ್ರೆ ಮಾಡಿದ ಪ್ರದೇಶವನ್ನ ಇಲ್ಲ ಕೊಡಗಿನ ವೀರರು ಮುತ್ತಿಗೆ ಹಾಕಿದ್ರು. ಅಂದಿನಿಂದ ಇಂದಿನವರೆಗೂ ಈ ಪ್ರದೇಶವನ್ನ ಮುತ್ತಿಗೆಪುರ ಅಂತ ಹೇಳ್ತಾರೆ. ಇದು ಮೂಡಿಗೆರೆಯಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಈ ಮುತ್ತಿಗೆಪುರ, ಇದು ಮುತ್ತಿಗೆಪುರದ ಇತಿಹಾಸ ಅಂತ ಹೇಳ್ಬೋದು. ಆ ಸ್ನೇಹಿತರೆ, ಆ ನಿಮಗೆಲ್ಲ ಆಲ್ರೆಡಿ ತಿಳಿದಿದೆ, ಹೊಯ್ಸಳರು ಆ ಅಂಗಡಿ ಗ್ರಾಮದಿಂದ ಆ ನಂತರ ಅವರು ಹೊಯ್ಸಳಲ್ಲಿಗೆ ಶಿಫ್ಟ್ ಆದರು. ಸೊ ಅದು ತುಂಬಾ ತಗ್ಗು ಪ್ರದೇಶ ಆದ್ದರಿಂದ ಅವರು ನಂತರ ಆ ಕಾಲಾನಂತರ ಸಾಮ್ರಾಜ್ಯ ವಿಸ್ತರಣೆ ಆದಂಗೂ ಈ ಹೊಯ್ಸಳಲ್ಲಿಗೆ ಬಂದರು. ಸೊ ಹೊಯ್ಸಳಲ್ಲಿ ಮೊದಲು ಹಳೆ ಆ ಕೋಟೆಗಳಿತ್ತು, ದೇವಸ್ಥಾನಗಳಿತ್ತು. ನಿಮ್ಗೆ ಆಲ್ರೆಡಿ ನಿಮಗೆ ಆ ರಸಭಾವಿ ಅಂತ ಏನು ಹೇಳಿದ್ದೆ, ಈ ಹೊಯ್ಸಳಲ್ಲೇ ಇರೋದು. ಸೊ ಇವತ್ತು ನಾವು ಇವತ್ತು ಹೊಯ್ಸಳಲ್ಲಿ ಇದ್ದೀವಿ. ಆ ಹೊಯ್ಸಳಲು ಆ ಹೊಯ್ಸಳ ಸಾಮ್ರಾಜ್ಯದಲ್ಲಿ ಮೊದಲು ಅವರು ರಾಜಧಾನಿ ಆಗಿತ್ತು, ಅಥವಾ ಅವರು ಸಾಮ್ರಾಜ್ಯ ವಿಸ್ತರಣೆ ಆದಾಗ ಇಲ್ಲಿಗೆ ಬಂದರು. ಹಾಗಾಗಿ ಈ ಊರು ಆ ಹೊಯ್ಸಳಲು ಅಂತ ಹೆಸರು ಬಂತು. ಇಲ್ಲಿಂದ ಮೂರು ನಾಲ್ಕು ಕಿಲೋಮೀಟರ್ಗಳ ಕಾಲ ಕುನ್ನಳ್ಳಿ ಗ್ರಾಮ ಬರುತ್ತೆ. ನಂತರ ಬಂದರೆ ಬೀಜೋಳಿ ಅಂತ ಬರುತ್ತೆ. ನಿಮಗೆ ವೈ ವಿಷ್ಣುವರ್ಧನ ಸಮಾಧಿ ಅಂತ ತೋರಿಸಿದೆ, ಆ ಜಾಗ ಬರುತ್ತೆ. ಸೊ ಇಲ್ಲಿಂದನೇ ಅವರು ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾ ಬಂದರು. ಸಾ ಸಾಮಾನ್ಯ ಇವಾಗೆ ಮುನ್ನೂರ ಐವತ್ತು ವರ್ಷಗಳ ಕಾಲ, ಮೂರು ಶ ಮೂರುವರೆ ಶತಮಾನಗಳ ಕಾಲ ಹೊಯ್ಸಳರು ಒಂದು ಅದ್ಭುತವಾಗಿ ರಾಜ್ಯಭಾರ ಮಾಡಿದ್ರು. ಆ ಬೇಲೂರು ಹಳೆಬೀಡು ಅದ್ಭುತವಾದಂತಹ ಆ ಏನು ದೇವಸ್ಥಾನಗಳನ್ನ ಕಟ್ಟರು, ಕಲಾಕೃತಿಗಳನ್ನ ಕಟ್ಟರು. ಇಲ್ಲಿಂದನೇ ಪ್ರಾರಂಭವಾಯಿತು. ಇವಾಗ ಈಗ ಆಡು ಭಾಷೆಯಲ್ಲಿ ಉಸಳು ಅಂತ ಹೇಳ್ತಾರೆ. ಸೊ ಮೊದಲು ಇವಾಗ ಹೆಸರು ಇರೋದು ಎಲ್ಲ ಎಲ್ಲ ಕಡೆ ಹೆಸರು ಇರೋದ್ರಿಂದ ಹೊಯ್ಸಳಲು ಅಂತಾನೆ ಇರೋದು. ಸೊ ಹಾಗಾಗಿ ಕುನ್ನಳ್ಳಿ ಗ್ರಾಮ ಏನಿದೆ ಕೋಟೆ ಒಳಗಿತ್ತು ಅನ್ನೋಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ಬೋದು. ಸೊ ಇಲ್ಲಿಂದ ಕೆಲವೇ ಕಿಲೋಮೀಟರ್ಗಳ ಈ ಈ ಒಂದು ವಿಚಾರ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈ ಅಂಗಡಿಯಿಂದ ಕೆಲವೇ ದೂರಗಳಲ್ಲಿರುವಂತಹ ಉಸಳು ಹೊಯ್ಸಳಲು, ನಂತರ ಕುನ್ನಳ್ಳಿ ಗ್ರಾಮ, ನಂತರ ಬೀಜೋಳಿ ಅಂತ ಬರುತ್ತೆ, ಆಮೇಲೆ ನಂತರ ಮೂಡಿಗೆರೆ ಅಂತ ಬರುತ್ತೆ. ಸೊ ಮೊದಲು ಇದೆಲ್ಲ ಅದ್ಭುತವಾದಂಥ ಒಂದು ಪ್ರದೇಶ ಆಗಿತ್ತು ಅಂತೇಳಿ ಹೇಳ್ಬೋದು. ಆ ಸ್ನೇಹಿತರೆ, ಆ, ಈ ಕುನ್ನಳ್ಳಿ ಗ್ರಾಮ ಏನಿದೆ, ಈ ಕುನ್ನಳ್ಳಿ ಗ್ರಾಮ ಹೊಯ್ಸಳರ ಸಾಮ್ರಾಜ್ಯದ ಒಂದು ಕಾಲದಲ್ಲಿ, ಒಂದು ಕಾಲ ಸಾವಿರ ವರ್ಷದ ಹಿಂದೆ ಈ ಕುನ್ನಳ್ಳಿ ಗ್ರಾಮ ಹೊಯ್ಸಳರ ಕೋಟೆ ಒಳಗಿತ್ತು ಇತ್ತು. ಸೊ ನೀವು ಈ ಕುನ್ನಳ್ಳಿ ಗ್ರಾಮದಲ್ಲಿ ಆಲ್ರೆಡಿ ನಾನು ನಿಮಗೆ ಅಲ್ಲಿಯ ಶಾಸನವನ್ನು ತೋರಿಸಿದ್ದೀನಿ, ಅಲ್ಲಿ ಒಂದು ವಿಡಿಯೋವನ್ನು ತೋರಿಸಿದ್ದೀನಿ. ಸೊ ಏನು ಅಂದರೆ ಈ ಕುನ್ನಳ್ಳಿ ಗ್ರಾಮ ಒಂದು ವೀರ ಸೈನಿಕರ ನಾಡಾಗಿತ್ತು. ಜೊತೆಗೆ ಅದ್ಭುತವಾದಂಥ ಆವಾಗ ವೈಭವದಿಂದ ಮೆರೆದಂಥ ಈ ಹೊಯ್ಸಳ ಸಾಮ್ರಾಜ್ಯ ಇಲ್ಲಿ ವೀರ ವಿರಾದ ಸೈನಿಕರು ಇದ್ದರು ಅನ್ನೋಕ್ಕೆ ಕೆಲವೊಂದು ಸಾಕ್ಷಿಗಳು ಆಲ್ರೆಡಿ ಲಾಸ್ಟ್ ವಿಡಿಯೋ ನಿಮ್ಗೆ ಸೇವೆ ತೋರಿಸಿದ್ದೀನಿ. ಸೊ ಕುನ್ನಳ್ಳಿ ಗ್ರಾಮ ಏನು ಇದು, ಇಲ್ಲಿಂದ ಅಂಗಡಿ ಗ್ರಾಮ ಏನಿದೆ ಸುಮಾರು ಒಂದು ಏಳೆಂಟು ಕಿಲೋಮೀಟರ್ಗಳು ದೂರದಲ್ಲಿದೆ. ಸೊ ಅವಾಗ ಕೋಟೆ ಅಂತಂದರೆ ಒಂದು ಎರಡು ಕಿಲೋಮೀಟರ್ ಇರ್ತಿರ್ಲಿಲ್ಲ, ಸಾಮಾನ್ಯ ಒಂದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತು ಎಕರೆ ಅಥವಾ ಇಪ್ಪತ್ತು ಕಿಲೋಮೀಟರ್ ಸುತ್ತಮುತ್ತ ಈ ಕೋಟೆ ಇರ್ತಾ ಇತ್ತು. ಯಾಕಂದರೆ ಬೃಹತ್ ಆಕಾರದ ಕೋಟೆ ಒಳಗೆ ಪ್ರತಿಯೊಂದು ವಸ್ತುಗಳು ಸಿಗ್ತಾ ಇತ್ತು, ಪ್ರತಿಯೊಂದು ಜ ಪ್ರಜೆಗಳು ಕೂಡ ಈ ಕೋಟೆ ಒಳಗೆ ಇರ್ತಾ ಇದ್ರು. ಯಾಕಂದರೆ ಸಾಮ್ರಾಜ್ಯ ಅಂದರೆ ಕೋಟೆ ಒಳಗಡೆನೇ ಇರ್ತಾ ಇತ್ತು, ಪ್ರಜೆಗಳೆಲ್ಲ ಈ ಕೋಟೆ ಒಳಗೆ ಇರ್ತಿದ್ರು. ಈ ಕುನ್ನಳ್ಳಿ ಗ್ರಾಮ ಈ ಹೊಯ್ಸಳ ಸಾಮ್ರಾಜ್ಯ ಕಾಲದಲ್ಲಿ ಒಂದು ಅತ್ಯುನ್ನತ ಗ್ರಾಮವಾಗಿತ್ತು ಅನ್ನೋಕ್ಕೆ ಇಲ್ಲೊಂದು ಸಾಕ್ಷಿ. ಸೊ ಇವಾಗ ಆ ಗ್ರಾಮದಲ್ಲಿ ಯಾವುದೇ ಕುರುಹುಗಳು ಇಲ್ಲ. ನಾನು ಆಲ್ರೆಡಿ ನಿಮ್ಗೆ ಆ ವಿಡಿಯೋದಲ್ಲಿ ಆ ಹೊಯ್ಸಳ ಸಾಮ್ರಾಜ್ಯದ ಅಲ್ಲಿ ಒಂದನೇ ವೀರಬಲ್ಲಾಳ, ಏನು ಅಂದರೆ ಯರಂಗನ ಮಗ, ಫಸ್ಟನೇ ಯರಂಗನ ಮಗ ಆ ಒಂದನೇ ವೀರಬಲ್ಲಾಳ, ಅವನ ಆದ್ಮೇಲೆ ಬಿಟ್ಟಿದ್ದೇವೆ ಅಂದರೆ ವಿಷ್ಣುವರ್ಧನ ಬಂದರು. ಅವ್ರು ಇಲ್ಲಿಂದ ಅವರು ಆ ನಂತರ ಬೇಲೂರು ಶಿಫ್ಟ್ ಆದರು, ಬೇಲೂರು ಹಳೆಬೀಡಿಗೆ ಶಿಫ್ಟ್ ಆದರು. ಸೊ ಸ್ನೇಹಿತರೆ, ನಾವಿವತ್ತು ಸುಂಕಸಾಲೆಯಲ್ಲಿದ್ದೀವಿ. ಆ ಸುಂಕಸಾಲೆ ಅಂತ ಬೋರ್ಡ್ ಏನಿದೆ, ಸೊ ಸುಂಕ ಅಂದರೆ ವಸೂಲಿ. ಅಂದರೆ ಇವಾಗಿನ ಟೋಲ್ ಗೇಟ್ ಏನು ನೋಡ್ತೀರಿ, ಆ ಆ ಟೋಲ್ ಗೇಟಲ್ಲಿ ದುಡ್ಡು ನಾವು ಮುಂದೆ ಪಾಸ್ ಆಗ್ಬೇಕಾದ್ರೆ ಇವಾಗೆಲ್ಲ ಇದು ಕಟ್ಬೇಕಲ್ವಾ, ದುಡ್ಡು ಕಟ್ಬಿಟ್ಟು ಹೋಗ್ಬೇಕು. ದುಡ್ಡು ಕಟ್ಟು ಹೋಗ್ಬೇಕಾದ್ರೆ ಆ ಹಿಂದಿನ ಕಾಲದಲ್ಲಿ ವಿಷ್ಣುವರ್ಧನ ಹೊಯ್ಸಳರ ವಂಶ ಕಾಲದಲ್ಲಿ ಸೊ ಇಲ್ಲಿ ಒಂದು ಸುಂಕಸಾಲೆ ಅಂತ ಒಂದು ಕಾಂಪೌಂಡ್ ಇತ್ತು ಅಥವಾ ಒಂದು ಕೋಟೆ ಇತ್ತು ಅನಿಸುತ್ತೆ. ಸೊ ಈ ಸುಂಕಸಾಲೆ ಅಂತ ಅಲ್ಲಿಂದ ಹೆಸರು ಬಂದಿದೆ. ಸೊ ಕುನ್ನಳ್ಳಿ ಗ್ರಾಮ ಹೊಯ್ಸಳರ ದೊರೆ ವಿಷ್ಣುವರ್ಧನ ಕಾಲದಲ್ಲಿ ಅಥವಾ ಹೊಯ್ಸಳ ಕಾಲದಲ್ಲಿ ಇದು ಒಂದು ಇಲ್ಲಿ ಒಂದು ಕಾಂಪೌಂಡ್ ಇತ್ತು ಅಥವಾ ಒಂದು ಕೋಟೆ ಇತ್ತು ಅನ್ನೋಕ್ಕೆ ಇದೊಂದು ಸಾಕ್ಷಿ. ಆ ಸುಂಕ ಕಟ್ಬಿಟ್ಟು ಕೋಟೆ ಒಳಗೆ ಹೋಗ್ಬೇಕಿತ್ತು. ಈ ಮುಡಿ ಹಳೆ ಮೂಡಿಗೆರೆ ಗ್ರಾಮ ಪಂಚಾಯತಿ ಕುನ್ನಳ್ಳಿ ಗ್ರಾಮ ಅಂತ ಹೇಳಿದೆ. ಈ ಕುನ್ನಳ್ಳಿ ಗ್ರಾಮ ಈ ಒಂದು ಸುಂಕಸಾಲೆ ಇಲ್ಲಿಂದನೇ ಸ್ಟಾರ್ಟ್ ಆಗ್ತಾ ಇತ್ತು. ಇಲ್ಲಿ ಸುಂಕ ಕಟ್ಬಿಟ್ಟು ಕುನ್ನಳ್ಳಿ ಗ್ರಾಮಕ್ಕೆ ಮುಂದೆ ಹೋಗಬೇಕಾಗಿತ್ತು. ಇದು ಹೊಯ್ಸಳರ ಸಾಮ್ರಾಜ್ಯದ ಮತ್ತೊಂದು ಕುರುಹು. ಯಾಕಂದರೆ ಈ ಒಂದು ಕುರುವಿಂದನೇ ಈ ಹಂಗಾಗಿ ಹೆಸರು ಬಂತು. ಈ ಕುರುವಿಂದನೇ ಈ ಕುನ್ನಳ್ಳಿ ಗ್ರಾಮ ಹೊಯ್ಸಳರ ಸಾಮ್ರಾಜ್ಯಕ್ಕೆ ಕೋಟೆ ಒಳಗಿತ್ತು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ಬೋದು. ಸುಂಕಸಾಲೆ ನೋಡಿ ಅವಾಗಿಂದನೇ ಬರ್ತಾ ಇದೆ. ಇವಾಗೆಲ್ಲ ಅಲ್ಲಿ ಅಥವಾ ಬೈಕಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ನಾವು ಗೇಟ್ ನೋಡ್ಬೋದು. ನೀವು ಬೆಂಗಳೂರು ಹೋಗ್ಬೇಕಾದ್ರೆ ಅಥವಾ ಬೇರೆ ಯಾವುದೇ ಹೈವೇಲಿ ಹೋಗ್ಬೇಕಾದ್ರೆ ಸುಂಕ ಕಟ್ಕೊಂಡು ಮುಂದೆ ಹೋಗ್ಬೇಕಿತ್ತು. ಹಿಂದಿನ ಕಾಲದ ಇವಾಗಿಂದಲ್ಲ, ಆಗಿನ ಕಾಲದಿಂದಲೂ ಸುಂಕವನ್ನ ಕಟ್ಬಿಟ್ಟು ಕೋಟೆಗೆ ಹೋಗ್ಬೇಕಿತ್ತು. ಪ್ರತಿಯೊಂದು ವಸ್ತು ಕೂಡ ಹೊರಗಡೆ ಹೋಗ್ಬೇಕೆ, ಹೊರಗಡೆ ಬರ್ಬೇಕಾದ್ರೆ ಈ ಸುಂಕ ಕಟ್ಬಿಟ್ಟೆ ಹೊರಗಡೆ ಹೋಗ್ಬೇಕಿತ್ತು. ಈ ಸುಂಕಸಾಲೆ ಗ್ರಾಮ ಏನಿದೆ, ಸೊ ಇದು ಒಂದು ಹೊಯ್ಸಳ ಸಾಮ್ರಾಜ್ಯದ ಕೋಟೆ ಒಳಗಡೆ ಇತ್ತು ಅನ್ನೋಕ್ಕೆ ಇದೊಂದು ಸಾಕ್ಷಿ.
ಸ್ನೇಹಿತರೆ, ನಾವಿವತ್ತು ನಿಮ್ಗೆ ಆಲ್ರೆಡಿ ಒಂದು ವಿಷ್ಣುವರ್ಧನ ಸಮಾಧಿ ಬಗ್ಗೆ, ಹೊಯ್ಸಳ ದೊರೆ ವಿಷ್ಣುವರ್ಧನ ಸಮಾಧಿ ಬಗ್ಗೆ ವಿಡಿಯೋ ಮಾಡಿದ್ದೆ. ಸೊ ತುಂಬ ಜನ ಈ ಒಂದು ವಿಷ್ಣುವರ್ಧನ ಸಮಾಧಿ ಹೌದೋ ಅಲ್ಲ ಅನ್ನೋ ಡೌಟ್ ಇತ್ತು. ಇದಕ್ಕೆ ಸಂಪೂರ್ಣದ ಮಾಹಿತಿ ಏನು ಅಂತಂದರೆ ನಿಮಗೆ ಹೇಳ್ತೀನಿ. ಸೊ ಇಲ್ಲಿ ವಿಷ್ಣುವರ್ಧನ ಸಮಾಧಿ ಇತ್ತು ಅನ್ನೋದು ಒಂದು ಅನುಮಾನ ಅನುಮಾನ ಯಾವುದೇ ಶಾಸನ ಸಿಕ್ಕಿಲ್ಲ. ಸೊ ಇದಕ್ಕೆ ಒಂದು ಪೂರಕವಾಗಿ ಕುನ್ನಳ್ಳಿ ಎಂಬ ಗ್ರಾಮ ಹೊಯ್ಸಳರ ಸಾಮ್ರಾಜ್ಯದ ಒಂದು ಕೋಟೆ ಆಗಿತ್ತು ಅನ್ನೋಕ್ಕೆ, ಇದು ಕೋಟೆಯಿಂದ ಹೊರಗೆ ಇರುವಂತಹ ಒಂದು ನದಿ ತೀರದಲ್ಲಿ ಇರುವಂಥ ಇದು ವಿಷ್ಣುವರ್ಧನ ಸಮಾಧಿ. ಎಲ್ಲರೂ ಕೂಡ ಈಗ ಇವಾಗಿಂದ ಅವಾಗಿಂದನೂ ಕೂಡ ನದಿ ತೀರದಲ್ಲೇ ಸಮಾಧಿಯನ್ನು ಮಾಡ್ತಾಯಿದ್ರು ಅಥವಾ ಅವರ ಅಂತ್ಯಕ್ರಿಯೆಯನ್ನು ಮಾಡ್ತಾಯಿದ್ರು. ಸೊ ನದಿ ತೀರದಲ್ಲೇ ಅವ ವಿಷ್ಣು ಹೊಯ್ಸಳ ದೊರೆ ವಿಷ್ಣುವರ್ಧನ ಸಮಾಧಿಯನ್ನು ಮಾಡಿದ್ದಾರೆ. ಇದೊಂದು ಸಾಕ್ಷಿ ಕುನ್ನಳ್ಳಿ ಗ್ರಾಮ ಹೊಯ್ಸಳ ಗ್ರಾ ಒಂದು ಕೋಟೆ ಒಳಗಿತ್ತು ಅನ್ನೋಕ್ಕೆ ಈ ವಿಷ್ಣುವರ್ಧನ ಸಮಾಧಿ ಕೂಡ ಒಂದು. ಇದರ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಈ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಈ ವಿಡಿಯೋವನ್ನು ನೋಡಿ. ಸೊ ನಿಮಗೆ ಪೂರಕವಾದ ಸಾಕ್ಷಿಗಳನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ.